ಹಾಯ್ ಹಲೋ, ಬನ್ನಿ ಫ್ರೆಂಡ್, ನಮ್ಮ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವತ್ತಿನ ಟಾಪಿಕ್ನಂತೆ ಇವತ್ತು ನಾನು ಏನು ಮಾಡ್ತಾಯಿದ್ದೇನಂತೆ, ನಮಗೆ ತಿಂಗಳಿಗೆ ಒಂದು ಸತಿ ನಮ್ಮಲ್ಲಿ ಅಜ್ಮೀರ್ ಛಟ್ಟಿ ಅಂತ ತಿಂಗಳಿಗೆ ಅಮಾವಾಸ್ಯೆ ಆದ 8 ದಿನಕ್ಕೆ ನಾವು ಮಾಡ್ತೀವಿ. ಅದರಲ್ಲಿ ನಾವು ಅಕ್ಕಿ ಹಾಕಿ ಪಾಯಸ ಮಾಡ್ದೆ ಅಕ್ಕಿ ಹುಗ್ಗಿ ಅಂತಾರಲ್ಲ, ಆ ಥರ ಹುಗ್ಗಿ ಮಾಡ್ತೀವಿ. ಮಾಡಿ ಕುಂಡೆ ಅಂತ ಆ ಕಡೆ ನಾವು ತರ್ತೀವಿ. ಅದು ಬೇಕಾದರೆ ಈ ವಿಡಿಯೋದಲ್ಲಿ ತೋರಿಸ್ತೇನೆ ನಿಮಗೆ. ಅದರಲ್ಲಿ ಆ ಹುಗ್ಗಿಯನ್ನು ಹಾಕಿ ನಾವು ಫಾತ್ಯ ಕೊಡಿಸ್ತೇವೆ. ಆ ದೇವರಿಗೆ ನಾವು ಎಡೆ ಇಟ್ಟು ನಾವು ಫಾತ್ಯ ಕೊಡಿಸ್ತೇವೆ ಫ್ರೆಂಡ್ಸ್. ಅದು ತಿಂಗಳಿಗೆ ಒಂದು ಸತಿ ವರ್ಷ ಪೂರ್ತಿ ಬರುತ್ತೆ. ವರ್ಷಕ್ಕೊಂದು ಸತಿ ಅಲ್ಲಿನ ಉರುಸಾಗುತ್ತೆ. ಅದು ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತೋರಿಸ್ತೇನೆ ಫ್ರೆಂಡ್, ಬನ್ನಿ ನೋಡೋಣ. ಬನ್ನಿ ಫ್ರೆಂಡ್, ಈಗ ಎಲ್ಲ ನೆಲ ಕ್ಲೀನ್ ಮಾಡ್ಕೊಂಡೆ. ಎಲ್ಲ ನೆಲ ಕ್ಲೀನ್ ಆಯಿತು. ಈಗೆಲ್ಲ ಪಾಯಸಕ್ಕೆ ಜೋಡಿಸ್ಕೊಂಡಿದ್ದೀನಿ, ಪಾಯಸ ಮಾಡಬೇಕು. ಎಲ್ಲ ನೆಲ ಎಲ್ಲ ಕ್ಲೀನ್ ಮಾಡಿಕೊಂಡು ಈಗೆಲ್ಲ ಜೋಡಿಸ್ಕೊಳ್ತಾ ಇದ್ದೇನೆ ಫ್ರೆಂಡ್. ನೋಡಿ ಫ್ರೆಂಡ್, ಈಗ ನಾನು ಅಕ್ಕಿ ಹುಗ್ಗಿ ಮಾಡೋಕ್ಕೆ ಏನೇನು ತಗೊಂಡೇನೆ ಅಂತ ತೋರಿಸ್ತೇನೆ ನಿಮಗೆ. ನೋಡಿ ನೋಡಿ, ಒಂದಿಷ್ಟು ಒಂದು ಬಟ್ಲದಷ್ಟು ಬೆಲ್ಲ ತಗೊಂಡಿದ್ದೇನೆ. ನೋಡಿ, ಇಷ್ಟೇ ಇಷ್ಟು ಸಾಕು ಅಕ್ಕಿ, ಜಾಸ್ತಿ ಬೇಡ. ಇಷ್ಟು ಅಕ್ಕಿ, ಕೊಬ್ಬರಿ ಒಂದೆರಡು ಏಲಕ್ಕಿ ಹಾಕಿ ಜಾರಲ್ಲಿ ರುಬ್ಕೊಳ್ತೇನೆ. ಇಷ್ಟು ಕಾಜು ತೊಗೊಳ್ತೇನೆ ಸಾಕು. ಅದಕ್ಕೆ ಎಷ್ಟು ಬೇಕಷ್ಟು ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತೀನಿ. ಇಷ್ಟು ಈಗ ಈ ಅಕ್ಕಿ ಹಾಕ್ಕೊಂಡು ಒಂದು ಕುಕ್ಕರಲ್ಲಿ ಚೆನ್ನಾಗಿ ಸೀಟು ಹೊಡೆಸ್ಕೊತೇನೆ ಒಂದು 3-4. ಯಾಕಂದರೆ ಈ ಅಕ್ಕಿ ತುಂಬ ಚೆನ್ನಾಗಿ ಮೆತ್ತಗಾಗಿ ಬರಬೇಕು. ಅಲ್ಲಿವರೆಗೂ ಒಂದು 3-4 ಸೀಟು ಹೊಡೆಸ್ಕೊತೀನಿ ಫ್ರೆಂಡ್. ನೋಡಿ, ಈಗ ರುಬ್ಕೊಂಡೆ ಚೆನ್ನಾಗಿ ಸಣ್ಣಗಾಗಿ ಇಷ್ಟು ತರಿ ತರಿ, ಸ್ವಲ್ಪ ತರಿ ತರಿ ಆಗಿಬರಬೇಕು. ಇಷ್ಟು ರುಬ್ಕೊಂಡಿದ್ದೀನಿ. ಇದನ್ನು ಈಗ ಇಲ್ಲಿ ಬೆಳಗ್ಗೆನೇ ಸ್ವಚ್ಛ ನೀರು ತೆಗೆದಿಟ್ಟಿದ್ದೆ, ಇಷ್ಟು ತುಂಬಿ ಈ ನೀರಲ್ಲೇ ಮಾಡಬೇಕು ಅದನ್ನು. ಯಾಕಂದರೆ ಈ ತುಂಬಿದ್ರಲ್ಲಿ ಅದೇ ಹಿಂದಿನ ದಿನದ್ದು ಇರುತ್ತಲ್ಲ ನೀರು, ಅದರಲ್ಲೆಲ್ಲ ಮಾಡೋ ಹಾಗಿಲ್ಲ. ಈ ನಲ್ಲಿ ನೀರು ಬರುತ್ತಲ್ಲ, ಅದರಲ್ಲಿ ಸ್ವಚ್ಛವಾಗಿರೋ ಒಂದು ಸ್ವಲ್ಪ ಒಂದೆರಡು ಚಂಬಷ್ಟು ನೀರು ತೆಗೆದಿಡಬೇಕು, ಅದರಲ್ಲಿ ಮಾಡಬೇಕು. ನೋಡಿ ಫ್ರೆಂಡ್, ಈಗ ಅಕ್ಕಿ ತೊಳೆದು ಗ್ಯಾಸಲ್ಲಿ ಇಟ್ಟಿದ್ದೀನಿ. ಈಗ ಒಂದು 4-5 ಸೀಟಿ ಬಂದಷ್ಟು ಚೆನ್ನಾಗಿ ಬೆಂದು ಬರುತ್ತೆ ಅದು ಅಕ್ಕಿ ಎಲ್ಲ ಸಣ್ಣಕ್ಕಾಗಿ ಬೆಂದು ಬರಬೇಕು. ಆವಾಗಲೇ ಅದು ಪಾಯಸ ಮಾಡೋಕೆ ಭಾಳ ಚೆನ್ನಾಗಾಗೋದು. ಅದು ತುಂಬ ಬೆಂದಾದಮೇಲೆ ಕೊಬ್ಬರಿ ಎಲ್ಲ ಹಾಕಿ ಅದರಲ್ಲಿ ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸಿದರೆ ಸಣ್ಣಕ್ಕಾಗಿ ಬರುತ್ತೆ, ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅದು. ಅದೇ ಆ ದೇವರಿಗೆ ನೈವೇದ್ಯ ಆಗೋದು ಫ್ರೆಂಡ್ಸ್. ಅಕ್ಕಿ ಕುಕ್ಕರಲ್ಲಿ ಇಟ್ಟಿದ್ದೀನಿ, ಅದು ಸೀಟಿ ಬರ್ತಾ ಇದೆ. ಈಗ ನನಗೆ ಮತ್ತೊಂದು ಖುಷಿ ವಿಷಯ ಏನಂದರೆ ನಿಮ್ಮ ಜೊತೆಗೆ ಹಂಚ್ಕೋಬೇಕಿದ ಅಂತ ಇದ್ದೀನಿ. ಏನಪ್ಪ ಖುಷಿ ವಿಷಯ ಅಂದರೆ, ನಮ್ಮ ಮನೆಯವರು ಗೌಂಡಿ ಕೆಲ್ಸಕ್ಕೆ ಹೋಗ್ತಾರಲ್ಲ, ಅವ್ರಿಗೆ ಒಂದು ಚಿಕ್ಕ ಗಿಫ್ಟ್ ಬಂದಿದೆ. ಅದೇನು ಗಿಫ್ಟ್ ಅಂತ ನಿಮಗೆ ತೋರಿಸ್ತೇನೆ ನೋಡಿ. ನೋಡಿ, ಸಿಮೆಂಟ್ನವ್ರು ಕೊಟ್ಟಿರೋದು ಇದು. ಇದ್ರ ಹೆಸರು ಬಂದ್ಬಿಟ್ಟು ಬ್ಯಾಂಗರ್ ಮೇಘನಾ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಥರ್ಮಸ್ ಅಂತೆ. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿದೆ.
ನೋಡೋಣ ಇದರಲ್ಲಿ ಒಳಗಡೆ ಹೆಂಗಿದೆ ಅಂತ. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿದೆ. ಅದರ ಜೊತೆ ಲೋಟನೂ ಒಂದು ಬಂದಿದೆ ನೋಡಿ ಫ್ರೆಂಡ್, ತುಂಬ ಚೆನ್ನಾಗಿದೆ ಲೋಟ ಮಾತ್ರ. ನೋಡಿ ಎಷ್ಟು ಚೆನ್ನಾಗಿದೆ ಈ ಥರ್ಮಸ್ಸು. ನಮ್ಮ ಮನೆಯಲ್ಲಿ ಥರ್ಮಸ್ಸೇ ಇರಲಿಲ್ಲ, ನನಗೆ ಥರ್ಮಸ್ ಬಂದಿದ್ದು ಭಾಳ ಖುಷಿ ಆಯಿತು ಫ್ರೆಂಡ್. ನೋಡಿ, ಸುಮಾರು ಒಂದು 10-15 ಜನಕ್ಕೆ ಟೀ ಹಾಕ್ಬೋದು ಇದರಲ್ಲಿ. ತುಂಬ ಚೆನ್ನಾಗಿದೆ ಫ್ರೆಂಡ್. ಅವ್ರು ಕೆಲ್ಸಕ್ಕೆ ಹೋಗ್ತಾರಲ್ಲ, ಅವಾಗ ಸಿಮೆಂಟ್ನವ್ರು ಬಂದು ಕೊಟ್ಟಿರೋದಂತೆ. ತುಂಬ ಚೆನ್ನಾಗಿದೆ ಫ್ರೆಂಡ್, ನನಗೆ ತುಂಬ ಇಷ್ಟ ಆಯಿತು. ನೋಡಿ ಫ್ರೆಂಡ್, ಈಗ ಎಲ್ಲ ಬಂದಿದೆ ನೋಡೋಣ. ಗ್ಯಾಸ್ ಮ್ಯೂಟ್ ಮಾಡಿದೆ, ಚೆನ್ನಾಗಿ ಬೆಂದಿದೆ ಅಂತ ಕಾಣುತ್ತೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೋಡಿ, ಎಲ್ಲ ಪುಡಿ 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 ಆಗಿಬಿಟ್ಟಿದೆ. ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ ತುಂಬ ಚೆನ್ನಾಗಿ ಬೆಂದಿದೆ. ಇದನ್ನು ಇದರಿಂದ ಸ್ವಲ್ಪ ಸಣ್ಣಕ್ಕೆ ಮಾಡ್ಕೊಬಿಡೋಣ, ಇನ್ನೂ ಸ್ವಲ್ಪ ಪುಡಿ ಪುಡಿ ಆಗಿಬಿಡುತ್ತೆ, ಆವಾಗ ಭಾಳ ಚೆನ್ನಾಗುತ್ತೆ ಅದು. ಎಲ್ಲ ಸಣ್ಣಕ್ಕಾಗುತ್ತಲ್ಲ, ಇನ್ನೂ ಈಸಿ ಆಗುತ್ತೆ ಇದು. ಸಾಕೀಗ. ಈಗ ಸ್ಟವ್ ಆನ್ ಮಾಡಿಕೊಂಡು ಇಷ್ಟು ಬೆಲ್ಲ ತಗೊಂಡಿದ್ನಲ್ಲ, ಅದನ್ನ ಸೇರಿಸ್ಕೊಬಿಡ್ತೀನಿ ಈಗ. ಸೇರಿಸಿ ಜಾಸ್ತಿ ಏನು ಮಾಡಲ್ಲ, ಯಾಕಂದರೆ ನಮಗೆ ಅಕ್ಕಪಕ್ಕ ಇರೋದೇ ಒಂದು 3 ಮನೆ, ಅವರಿಗಾಗೋಷ್ಟು ಮತ್ತು ನಮಗಾಗೋಷ್ಟೇ ಮಾಡ್ಕೋಬೇಕು. ಜಾಸ್ತಿ ಮಾಡ್ಕೊಂಡ್ರೆ ನಾವು ಸ್ವೀಟ್ ಜಾಸ್ತಿ ತಿನ್ನಲ್ಲ ಫ್ರೆಂಡ್. ಈಗ ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತೀನಿ ಈಗ. ನೋಡಿ, ಇಷ್ಟು ಸಾಕು ನೀರು. ಈಗ ಈ ಬೆಲ್ಲ ಎಲ್ಲ ಸೇರಿ ಚೆನ್ನಾಗಿ ಕುದಿ ಬರಬೇಕು. ಆವಾಗ ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಇದು ಮಾಡ್ಕೋಬೇಕಷ್ಟೆ. ಇದೆ ಒಂದಿಷ್ಟು ಹಾಲು ಹಾಕ್ಕೊತೀನಿ, ಚೆನ್ನಾಗುತ್ತೆ. ಅರ್ಧ ಕುದ್ದಾಗಿದೆ. ಇದಕ್ಕೆ ಸ್ವಲ್ಪ ಕೊಬ್ಬರಿ ತುರಿದಿದ್ವಲ್ಲ ಅದನ್ನ ಹಾಕ್ಕೊಬಿಡೋಣ. ಕೊಬ್ಬರಿ ಏಲಕ್ಕಿ ಹಾಕಿ ತುರ್ಕೊಂಡಿದ್ನಲ್ಲ, ಅದನ್ನ ಹಾಕ್ಕೊಂಡು ಸೇರಿಸ್ಕೊಬಿಡೋಣ ಈಗ. ನೋಡಿ ಈಗಾಯಿತು. ಇನ್ನೊಂದು ಸ್ವಲ್ಪ ಹೊತ್ತು ಕುದಿಬೇಕಿದು. ಕುದ್ರೆ ಕರೆಕ್ಟಾಗಿ ನೋಡಿ ಫ್ರೆಂಡ್, ಇದೆಲ್ಲ ಈಗ ಆಗಿದೆ, ರೆಡಿ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಕಾಜು ಹಾಕಿ ಸ್ವಲ್ಪ ತುಪ್ಪದಿಂದ ಫ್ರೈ ಮಾಡಿ ಇದಕ್ಕೆ ಸ್ವಲ್ಪ ಹಾಕಿಬಿಡೋಣ. ಇದು ರೆಡಿ ಆಗಿದೆ ಈಗ. ಮಿನ್ನು ಮಿನ್ನು ಸಣ್ಣದಿದೆ, ಈ ಒಲೆ ಮೇಲೆ ಕುಂದಿರ್ತಾನೆ ಇಲ್ಲ. ಸಾಕು ಸ್ಪೂನಷ್ಟು. ಇದು ಸ್ವಲ್ಪ ಗ್ರಿಪ್ಪು ಇದಾಗ್ತಾ ಇಲ್ಲ, ಇದು ಜಾರ್ತಾ ಇದೆ ಇದು, ಅದಕ್ಕೆ ಸ್ವಲ್ಪ ಕೆಳಗೆ ಇದಾಗ್ತಾ ಇದೆ. ಸಾಕು. ನೋಡಿ, ಈ ಥರ ಕೊಯ್ಕೊಂಡಿದ್ನಲ್ಲ, ಸ್ವಲ್ಪ ಫ್ರೈ ಮಾಡ್ಕೊಂಡು ಅದರಲ್ಲಿ ಸೇರಿಸ್ಬಿಟ್ರೆ ಪಾಯಸ ರೆಡಿ ಆಗಿದೆ ಅಂತಲೇ. ಇದು ಪಾಯಸ ತಣ್ಣಗಾಗಬೇಕು. ಇದು ಒಂದು ಸುಮಾರು 10-15 ನಿಮಿಷ ತಣ್ಣಗಾಗಬೇಕು. ಯಾಕಂದರೆ ನಾ ಕುಂಡೆ ಅನ್ನಲ್ಲ, ಆವಾಗ ಅದರಲ್ಲಿ ಹಾಕಿ ಫಾತ್ಯ ಕೊಡ್ಸೋಕ್ಕೆ ಅದು ಬಿಸಿ ಇದ್ದರೆ ಅದೊಂಥರ ಸುಡುತ್ತಲ್ಲ, ಅದು ಒಂದು ಸ್ವಲ್ಪ ಹಿತ್ತಾಳೆ ಥರ ಇದೆ ಅದು, ಅದರಲ್ಲಿ ಹಾಕಿ ಫಾತ್ಯ ಕೊಡ್ಸೋಕ್ಕೆ ಬರಲ್ಲ. ಅದಕ್ಕಾಗಿ ಇದು ಸ್ವಲ್ಪ ತಣ್ಣಗಾಗಬೇಕು, ಆಮೇಲೆ ಫಾತ್ಯ ಕೊಡಿಸ್ಬೇಕು ನಾವು. ನೋಡಿ, ಇದು ಬಿಸಿ ಆಗಿದೆ. ನೋಡಿ, ಇದು ರೆಡಿ ಆಗಿದೆ. ಈಗ ಇದಕ್ಕೆ ಹಾಕ್ಬಿಡೋಣ. ಈಗ ಆಯ್ತೀಗ ಪಾಯಸ ಇತ್ತಲ್ಲ, ಇದರಲ್ಲಿ ಸೇರಿಸ್ಬಿಡೋಣ. ಪಾಯಸ ರೆಡಿ ಆಯಿತು. ನೋಡಿ, ಎಷ್ಟು ಚೆನ್ನಾಗಾಗಿದೆ, ತೆಳ್ಳಗಾಗಿ ಈ ಥರ ಆಗಬೇಕು. ಇದು ತುಂಬ ದಪ್ಪಗಾಗಬಾರ್ದು. ಇದು ತಣ್ಣಗಾದ್ಮೇಲೂ ತುಂಬ ದಪ್ಪಾಗಿ ಗಟ್ಟಿ ಆಗಬಾರ್ದು, ತಿನ್ನೋಕ್ಕೆ ಆಗಲ್ಲ. ಸಾಕಿ ತಣ್ಣಗಾಗಲಿ, ಆಮೇಲೆ ಫಾತ್ಯ ಕೊಡಿ. ಹೋಗಿ ಒಜು ಮಾಡ್ಕೊಬಂದೆ. ಈಗ ಒತ್ತಿ ಮಾಡಬೇಕು. ಈಗ ತಣ್ಣಗಾಗಿದೆ ನೋಡ್ತೀನಿ. ತಣ್ಣಗಾಗಿದೆ ಫ್ರೆಂಡ್, ನೋಡಿ ತಣ್ಣಗಾಗಿದೆ. ನೋಡಿ, ನಾನು ಕುಂಡೆ ಅಂತಲ್ಲ, ದೇವ್ರದ್ದು ಅಜ್ಮೀರಿಂದ ತಂದು ಈ ಥರ ಇರ್ತಾವೆ ನೋಡಿ. ನೋಡಿ, ಈ ಥರ ಇನ್ನೊಂದು ಥರ ಎರಡಿದ್ದಾವೆ. ಇದರಲ್ಲಿ ಹಾಕಿ ಪಾತ್ರೆ ಕೊಡಿಸ್ತೀನಿ. ಈಗ ತಣ್ಣಗಾಗಿದೆಯಲ್ಲ, ಇದರಲ್ಲಿ ಹಾಕಬೇಕು ಈಗ. ಇದರಲ್ಲಿ ಹಾಕಿ ಈಗ ಪಾತ್ರೆ ಕೊಡಿಸಿ ಆಮೇಲೆ ಮನೆಗಳಿಗೆ ಹಂಚೋದು ಫ್ರೆಂಡ್. ಯಾಕಂದರೆ ಇಲ್ಲಿ ಚಿಕ್ಕ ಮಕ್ಕಳಿಲ್ಲಲ್ಲ ಪಕ್ಕದಲ್ಲಿ. ಇದು 5 ಗಂಟೆ ಮೇಲೆ ಪಾತ್ರೆ ಕೊಡ್ಸೋದು ಫ್ರೆಂಡು, ಅದರೊಳಗಡೆ ಕೊಡಿಸಲ್ಲ. 5 ಗಂಟೆ ಮೇಲೆ ಹಸಾಕ್ ಹೋಗ್ತಾರಲ್ಲ, ಅದ್ರ ಮೇಲೆ ಪಾತ್ರೆ ಕೊಡಿಸೋದು.
ನೋಡಿ ಫ್ರೆಂಡ್, ಈಗ ಇದೇ ದೇವ್ರಿಗೆ ನೋಡಿ ನಾವು ಫಾತ್ಯ ಕೊಡ್ಸೋದು. ಇದು ಅಜ್ಮೀರ್ ಫೋಟೋ ನೋಡಿ. ಇದು ನೋಡಿ, ಇಲ್ಲಿ ದೀಪ ಹಚ್ಚಿದ್ದೀನಿ. ನೋಡಿ, ಇಲ್ಲಿ ಉದ್ದಿನ ಕಡ್ಡಿ. ನೋಡಿ, ಇಲ್ಲಿ ಪಾಯಸ ಹಾಕಿಟ್ಟಿದ್ದೀನಿ ಕುಂಡೆಯಲ್ಲಿ. ಆ ಕಡೆ ನೀರಿಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ನಾನು ತಿಂಗಳ ತಿಂಗಳ ತುಂಬ ಖುಷಿಯಿಂದ ಮಾಡ್ತೇನೆ ಫ್ರೆಂಡ್. ಇದು ನನಗೆ ತುಂಬ ಖುಷಿ ಕೊಡುತ್ತೆ. ಅದರಲ್ಲೂ ನಮ್ಮ ಮನೆ ದೇವ್ರು ಕೂಡ ನನಗೆ ತುಂಬ ಶಾಂತಿ ಸಿಗುತ್ತೆ. ತಿಂಗಳ ತಿಂಗಳು ಮಾಡಿದರೆ, ಒಂದು ತಿಂಗಳು ಬಿಟ್ಟರೆ ನನಗೆ ತುಂಬ ಒಂಥರ ಏನೋ ಮನಸ್ಸಿಗೆ ನೋವಾಗುತ್ತೆ. ಇದು ಮಾಡೋದ್ರಿಂದ ತುಂಬ ಒಳ್ಳೆಯದು ಮಾಡ್ತಾನೆ ದೇವರು. ದೇವರಲ್ಲೇ ನಂಬಿಕೆ ಇಟ್ಟರೆ ಎಲ್ಲ ಫ್ರೆಂಡ್ ಎಲ್ಲ ಒಳ್ಳೇದು ಮಾಡೋದು. ಫ್ರೆಂಡ್ಸ್, ನಾವು ಈ ಪಾಯಸ ಮಾಡ್ತೇವಲ್ಲ, ಮುಖ್ಯವಾಗಿ ಅಜ್ಮೀರ್ ದೇವರಿಗೆ ಫಾತ್ಯ ಕೊಟ್ಟಾದಮೇಲೆ ಈ ಪಾಯಸ ಎಷ್ಟು ನಾವು ಎಷ್ಟು ಜನಕ್ಕೆ ಹಂಚಿ ತಿನ್ನಿಸಿ ನಾವು ಓದ್ಕಿ ಮಾಡಿ ತಿನ್ನಿಸ್ತೇವೋ ಅಷ್ಟು ಒಳ್ಳೆಯದು. ಮಕ್ಕಳಾಗಲಿ ಕರೆಸಿ ತಿನ್ನಿಸ್ಬೇಕು, ಇಲ್ಲಾಂದರೆ ಮನೆ ಮನೆಗೆ ಒಂದು ಬಟ್ಲದಲ್ಲಿ ಆದರೂ ಹಾಕ್ಕೊಡ್ಬೇಕು. ಹಾಕೋಷ್ಟಷ್ಟು ಒಳ್ಳೆಯದು. ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದಲ್ಲ, ಯಾರೂ ಇಲ್ಲ ಅನಿವಾರ್ಯ ಅಂದರೆ ಮಾಡ್ಕೊಂಡು ತಿನ್ಬೋದು. ಇಲ್ಲಪ್ಪ ಅಕ್ಕಪಕ್ಕ ಇದ್ದಾರೆ ಅಂದರೆ ಮಕ್ಕಳಿದ್ರೆ ಮಕ್ಳಿಗೆ ಕರೆಸಿ ತಿನ್ನಿಸ್ಬೇಕು, ಇಲ್ಲ ಅಂದರೆ ಅಕ್ಕಪಕ್ಕದವರಿಗೆ ಹಂಚಿ ತಿನ್ಬೇಕು ಫ್ರೆಂಡ್ಸ್. ಅದೇ ಇರೋದು ಈ ದೇವ್ರ ನಿಯಮ. ನೋಡಿ ಫ್ರೆಂಡ್, ಈಗ ಫಾತ್ಯ ಕೊಡಿಸ್ದೆ. ಈಗ ಪಕ್ಕದ ಮನೆಯವ್ರಿಗೆ ಸ್ವಲ್ಪ ಕೊಟ್ಟು ಕಳಿಸ್ತೀನಿ. ಕೊಟ್ಟು ಕಳಿಸಿ ನಾನು ಸ್ವಲ್ಪ ಟೇಸ್ಟ್ ನೋಡ್ತೀನಿ ಹೇಗಿದೆ ಅಂತ. ಓದ್ಕೆ ಆಯ್ತು. ಈಗ ಸ್ವಲ್ಪ ಟೇಸ್ಟ್ ನೋಡ್ತೀನಿ ಹೇಗಾಗಿದೆ ಅಂತ. ಜಾಸ್ತಿ ಸ್ವೀಟ್ ತಿನ್ನಲ್ಲ ನಾನು, ಅದಕ್ಕೆ ದೇವ್ರದೆಲ್ಲ ತಿನ್ನಲೇಬೇಕು. ತುಂಬ ಚೆನ್ನಾಗಾಗಿದೆ ಫ್ರೆಂಡ್. ನೀವು ಬೇಕಾದರೆ ಈ ಥರ ಮಾಡ್ಕೊಂಡು ತಿನ್ನಿ. ಹೇಗಿದೆ ಅಂತ ನನ್ನ ಕಮೆಂಟ್ಸಲ್ಲಿ ತಿಳಿಸಿ. ಮೊದಲನೇದಾಗಿ ನಮ್ಮ ವಿಡಿಯೋ ಚೆನ್ನಾಗಿದ್ದರೆ ನಮ್ಮ ಚಾನಲಿಗೆ ಒಂದು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್.